ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು ಮುಮ್ತಾಜ್. ವೀಕ್ಷಕರೇ, ಕರ್ನಾಟಕದ ಮುಖ್ಯಮಂತ್ರಿ siddaramaiah ನವರು ಇದನ್ನ ಎಚ್ಚರಿಕೆಯ ಗಂಟೆ ಅಂತ ಅಂದುಕೊಂಡ್ರೆ ಭವಿಷ್ಯದಲ್ಲಿ ಅವರು ಒಂದು ದೊಡ್ಡ ಆಪತ್ತಿನಿಂದ ಪಾರಾಗ್ತಾರೆ. ಇನ್ನೊಬ್ಬರ ತಪ್ಪನ್ನ ನೋಡಿ ತಾನೂ ತಿದ್ಕೊಳ್ಳೋದು ಜಾಣತನ. ಇಲ್ಲ, ನಾನೇ ತಪ್ಪನ್ನ ಮಾಡಿ ನಾನೇ ಶಿಕ್ಷೆಯನ್ನು ಅನುಭವಿಸಿ ಪಾಠವನ್ನ ಕಲಿತೀನಿ ಅಂತ ಹೇಳೋರಿಗೆ ಯಾರು ಏನು ಹೇಳೋಕ್ಕಾಗಲ್ಲ. siddaramaiah ಅವರನ್ನ ನಾನು ಯಾಕೆ ಎಚ್ಚರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವರ ಮಗ ಯತೀಂದ್ರ ಪ್ರಸ್ತುತ ಶಾಸಕ ಅಲ್ಲ, ಮಂತ್ರಿ ಅಲ್ಲ, ಸರ್ಕಾರದ ಯಾವುದೇ ಹುದ್ದೆಯಲ್ಲೂ ಕೂಡ ಇಲ್ಲ ಅವರು. ಆದ್ರೆ ಸೂಪರ್ ಸಿಎಂ ಮಾದರಿಯಲ್ಲಿ ಅಥವಾ ಶ್ಯಾಡೋ ಸಿಎಂ ರೀತಿಯಲ್ಲಿ ಅವರು ಸರ್ಕಾರದ ವಿಚಾರಗಳಲ್ಲಿ, ರಾಜ್ಯದ ವಿಚಾರಗಳಲ್ಲಿ ಮೂಗು ತೂರಿಸ್ತಾ ಇದ್ದಾರೆ. ಸಿಎಂ ಪರವಾಗಿ ವರ್ಗಾವಣೆ, ಟೆಂಡರ್, ನೇಮಕಾತಿ, ಹೀಗೆ ಸಾಕಷ್ಟು ವಿಚಾರಗಳಲ್ಲಿ ಅವರು ಹಸ್ತಕ್ಷೇಪವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾನೆ ಇದೆ. ಇತ್ತೀಚೆಗೆ ಅಪ್ಪನಿಗೆ ಕಾಲ್ ಮಾಡಿರುವಂತಹ ಅವರ ಒಂದು ವಿಡಿಯೋ ಕೂಡ ವೈರಲ್ ಬೇರೆ ಆಗಿತ್ತು.
ಏನ್ ಬೇಕು ಕೊಡು. ವಿವೇಕಾನಂದ ಎಲ್ಲಿಗೆ? ಇಲ್ಲಪ್ಪ, ಇದು ಯಾವ್ದು ಕೊಟ್ಟಿಲ್ಲ. ಯಾರ ಮಾದರಿ ಕೊಡಿ ಅವ್ನಿಗೆ, ಅದಕ್ಕೆ ಹೇಳಿದ್ದು ಕೊಡಿ ಆ ಮಾದರಿ. ನಾನ್ ಕೊಟ್ಟಿರೋದೇ ಐದಲ್ಲಿ, ಕೊಡಿ ಅದು. ಇಲ್ಲ ಬೇಡ, ಅದೆಲ್ಲ ಬೇಡ, ನಾನು ಯಾವ್ದು ನಾಲ್ಕೈದು ಕೊಟ್ಟಿದ್ದೀನೋ ಅಷ್ಟೇ ಮಾತ್ರ ಮಾಡಿ ಅಂತ ಹೇಳಿ.
ದೇಶಾದ್ಯಂತ ಭ್ರಷ್ಟ ಸಿಎಂಗಳ ಜೈಲು ಯಾತ್ರೆ ಆರಂಭ ಆಗಿದೆ. ಈ ಲಿಸ್ಟ್ ಅಲ್ಲಿ siddaramaiah ಅವರ ಹೆಸರು ಬರಬಾರ್ದು, ಮಗನಿಂದಾಗಿ ಅವರಿಗೆ ಆಪತ್ತು ಬರಬಾರ್ದು ಅನ್ನುವಂತಹ ಕಾಳಜಿಯಿಂದ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರೆ ದೆಹಲಿಯ ಮುಖ್ಯಮಂತ್ರಿ arvindkejriwal ಅವರನ್ನ ಜೈಲಿಗೆ ಕಳಿಸೋದಕ್ಕೆ ಮಗನ ಜೊತೆ ಸೇರ್ಕೊಂಡು ಅವರು ಮಾಡಿರುವಂತಹ ಒಂದು ಹಗರಣ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಡಿ ಈಗಾಗಲೇ ಕೇಜ್ರಿವಾಲ್ ಅವರ ಬೆನ್ ಬಿದ್ದಿದೆ. ಐದನೇ ಸಮನ್ಸ್ ಕೂಡ ರಿಸೀವ್ ಮಾಡದೇನೆ ಕೇಜ್ರಿವಾಲ್ ಚಂಡೀಗಢಕ್ಕೆ ಹೋಗಿ ಪ್ರೊಟೆಸ್ಟ್ ಅಲ್ಲಿ ಕೂತ್ಕೊಂಡಿದ್ದಾರೆ. ಇನ್ನಿರುವಂಥದ್ದು ಒಂದೇ ಒಂದು ಮಾರ್ಗ, ಏನು? ಅಫ್ಕೋರ್ಸ್ ಅರೆಸ್ಟ್ ಮಾಡೋದು. ಹಗರಣ ಹಾಗೆ ಭ್ರಷ್ಟಾಚಾರಗಳ ಸರಮಾಲೆಯನ್ನೇ ಧರಿಸ್ಕೊಂಡು ಓಡಾಡ್ತಾ ಇರುವಂತಹ ಕೇಜ್ರಿವಾಲ್ ಜೊತೆ ಅವರ ಸುಪುತ್ರ ಕೂಡ ಜೈಲು ಪಾಲಾದ್ರೆ ಖಂಡಿತವಾಗ್ಲೂ ಆಶ್ಚರ್ಯ ಇಲ್ಲ.
ಹಾಗಾದ್ರೆ ಏನಿದು ಹೊಸ ಸ್ಕ್ಯಾಮ್ ಅಂತ ಹೇಳ್ತೀನಿ ಕೇಳಿ. ಅರವಿಂದ್ ಕೇಜ್ರಿವಾಲ್ ಅವರ ಮಗ ಪುಳಕಿತ್ ಕೇಜ್ರಿವಾಲ್, ಈ ಹುಡುಗ I I T student. S, ಎರಡ್ ಸಾವಿರದ ಹದಿನೈದರಲ್ಲಿ ತೊಂಬತ್ತಾರು ಪರ್ಸೆಂಟ್ ಮಾರ್ಕ್ಸ್ ಅನ್ನ ತಗೊಂಡು I I ಟಿಗೆ ಎಂಟರ್ ಆಗಿರುವಂತಹ ಬುದ್ಧಿವಂತ ಹುಡುಗ ಪುಳಕಿತ್ ಕೇಜ್ರಿವಾಲ್. ಅಪ್ಪ ಕೂಡ I I ಟಿಯಲ್ಲಿ ಓದಿರೋರೆ, ಇನ್ನು ಅಮ್ಮ ಕೂಡ I R S ಅಧಿಕಾರಿ ಆಗಿದ್ದಂಥವ್ರು. ಸಹಜವಾಗಿ ಮಗ ವಿದ್ಯಾಭ್ಯಾಸದಲ್ಲಿ ಚುರುಕಿದ್ದಾನೆ. ಅರವಿಂದ್ ಕೇಜ್ರಿವಾಲ್ ಅವರ ತರಾನೇ ಸರಳವಾಗಿ ಬದುಕ್ತಾ ಇರುವಂತಹ ಹುಡುಗ. ದೋಗಲೆ ಶರ್ಟು, ಸಿಂಪಲ್ ಚಪ್ಪಲಿಯನ್ನ ಹಾಕೊಂಡು ಸಿಎಂ ಮಗನ ಇವನು ಅಂತ ಆಶ್ಚರ್ಯ ಆಗೋ ಥರ ಬದುಕ್ತಾ ಇದ್ದಾನೆ. ಆದ್ರೆ ಇವನಿನ್ನು ಸ್ಟೂಡೆಂಟ್ ಲೈಫಲ್ಲಿ ಇರುವಾಗ್ಲೇ ಇವನಿಗೆ ತಿಂಗಳಿಗೆ ಹತ್ತು ಲಕ್ಷ ರೂಪಾಯಿ ಆದಾಯ ಬರ್ತಾ ಇದೆ ಅಂತ ಹೇಳಿದ್ರೆ ನಂಬುತ್ತೀರಾ? ನಂಬಲೇಬೇಕು. ಹತ್ತು ಲಕ್ಷ ರೂಪಾಯಿ ಅರವಿಂದ್ ಕೇಜ್ರಿವಾಲ್ ಅವರು ಮಗನಿಗೆ ಕೊಡ್ತಾ ಇರುವಂತಹ ಪಾಕೆಟ್ ಮನಿ ಅಲ್ಲ, ಸರಕಾರದ ಪಾಕೆಟ್ನಿಂದ ಮಗನಿಗೆ ಕೊಡ್ತಾ ಇರುವಂತಹ ಮನಿ. ವೀಕ್ಷಕರೇ, ಅರವಿಂದ್ ಕೇಜ್ರಿವಾಲ್ ಅವರ ಭ್ರಷ್ಟಾಚಾರಗಳು ಒಂದೊಂದಾಗಿ ಆಚೆ ಬರ್ತಾ ಇದ್ರೆ ಇದೇ ಮನುಷ್ಯನ ಆಗ ಜನಲೋಕಪಾಲ ಕಾಯ್ದೆ ಬರಬೇಕು, ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು ಅಂತ ಅಣ್ಣಾ ಹಜಾರೆ ಜೊತೆ ಸತ್ಯಾಗ್ರಹಕ್ಕೆ ಕೂತವರು ಅಂತ ಅನುಮಾನ ಬರುತ್ತೆ ಅಲ್ವಾ? ಈಗಾಗಲೇ ಅಬಕಾರಿ ಹಗರಣ, ಮನೆಯ ರಿನೋವೇಷನ್ ಹಗರಣ, ಮೊಹಲ್ಲಾ ಆಸ್ಪತ್ರೆ ಹಗರಣ, ಹೀಗೆ ಸೀರೀಸ್ ಆಫ್ ಸ್ಕ್ಯಾಮ್ಗಳನ್ನ ಮಾಡಿ ತನಿಖೆಗೆ ಕೂಡ ಸಿಗದೇ ಇರೋ ತರ ತಪ್ಪಿಸ್ಕೊಂಡು ಓಡಾಡ್ತಾ ಇರುವಂತಹ ಕೇಜ್ರಿವಾಲ್ ಸ್ವಂತ ಮಗನನ್ನೇ ಒಂದು ಹಗರಣದ ಭಾಗ ಮಾಡ್ಕೊಂಡಿದ್ದಾರೆ ನೋಡಿ. ಕೇಜ್ರಿವಾಲ್ ಅವರು ವಾಸ ಮಾಡುವಂತಹ ಸಿಎಂ ಅಧಿಕೃತ ನಿವಾಸವನ್ನ ನೀವು ನೋಡಿದೀರಲ್ವಾ? ಅದೇ ಶೀಶ್ ಮಹಲ್. ಎಸ್, ಇದರ ರಿನೋವೇಷನ್ ವಿಚಾರದಲ್ಲಿ ಕೋಟಿಗಟ್ಟಲೆ ಅವ್ಯವಹಾರವನ್ನ ಮಾಡಿ ಈಗ ತನಿಖೆ ಶುರು ಆಗಬಿಟ್ಟಿದೆ. ಮನೆ ಕರ್ಟನ್ಗಳಿಗೆ ಎಂಬತ್ತು ಲಕ್ಷ ಬಿಲ್ ಮಾಡಿ ಈಗಾಗಲೇ ತಗಲಾಕೊಂಡಿದ್ದಾರೆ ಕೇಜ್ರಿವಾಲ್. ಈ ಮನೆಗೆ ಜಿಮ್ ಮಾಡೋದಕ್ಕೆ, ಮನೆಯಲ್ಲೇ ಕಾರ್ಡಿಯೋ ಎಕ್ಸರ್ಸೈಸ್ ಮಾಡೋದಕ್ಕೆ ಅಂತ ಕೇಜ್ರಿವಾಲ್ ನಾಲ್ಕು ಟ್ರೆಡ್ಮಿಲ್ಗಳನ್ನ ತರಿಸಿದ್ದಾರೆ. ವೀಕ್ಷಕರೇ, ಇವತ್ತಿನ ಮಾರ್ಕೆಟಲ್ಲಿ ಒಂದು ಟ್ರೆಡ್ಮಿಲ್ನ ಬೆಲೆ ಹದಿನೈದು ಸಾವಿರದಿಂದ ಹದಿನೈದು ಲಕ್ಷದ ತನಕ ಇದೆ.
ಓಕೆ, ಹದಿನೈದು ಲಕ್ಷ ರೂಪಾಯಿ ಟ್ರೆಡ್ ಮಿಲ್ ಖರೀದಿ ಮಾಡಿದ್ರು ಕೂಡ ನಾಲ್ಕು ಟ್ರೆಡ್ ಮಿಲ್ಗೆ ಎಷ್ಟಾಯ್ತು? ಅರವತ್ತು ಲಕ್ಷ ಆಗಿರ್ತಾ ಇತ್ತು, ಹೌದಲ್ವಾ? ಆದರೆ arvindkejriwal ಏನ್ ಮಾಡ್ತಾರೆ ಗೊತ್ತಾ? ಟ್ರೆಡ್ ಮಿಲ್ ಖರೀದಿ ಮಾಡೋ ಬದಲು ಬಾಡಿಗೆಗೆ ತರಿಸ್ಕೋತಾರೆ. ವಾಹ್, ಅರವತ್ತು ಲಕ್ಷ ರೂಪಾಯಿಯನ್ನ ಸರ್ಕಾರಕ್ಕೆ ಹೊರೆ ಮಾಡೋ ಬದಲು ರೆಂಟ್ ತಗೊಂಡಿದ್ದು ಒಳ್ಳೆ ನಿರ್ಧಾರ ಅಂತ ನೀವು ಹೇಳಬಹುದು ಅಲ್ವಾ? ನೀವು ಕೇಜ್ರಿವಾಲ್ ಅವರನ್ನ ಅಷ್ಟು ಪ್ರಾಮಾಣಿಕ ಅಂತೆಲ್ಲ ಅಂದುಕೊಳ್ಬೇಡಿ. ಇಲ್ಲಿದೆ ನೋಡಿ ಟ್ವಿಸ್ಟ್. ಇವರು ನಾಲ್ಕು ಟ್ರೆಡ್ ಮಿಲ್ಗೆ ಪ್ರತಿ ತಿಂಗಳು ಕೊಡ್ತಾ ಇರುವಂತಹ ಬಾಡಿಗೆ ಎಷ್ಟು ಗೊತ್ತಾ? ಹತ್ತು ಲಕ್ಷ. ಎಷ್ಟು? ಹತ್ತು ಲಕ್ಷ ರೂಪಾಯಿ. ಈ ಹತ್ತು ಲಕ್ಷ ರೂಪಾಯಿ ಬಾಡಿಗೆಯನ್ನ arvindkejriwal ಕೊಡ್ತಾ ಇರೋದು ಸರ್ಕಾರದ ಪಾಕೆಟ್ನಿಂದ. ಬಾಡಿಗೆ ಕೊಡ್ತಾ ಇರೋದು ಯಾರಿಗೆ? ಒಂದು ಖಾಸಗಿ ಕಂಪನಿಗೆ. ಓಕೆ, ಈಗ ಕಂಪನಿ ಯಾರದ್ದು? ಪುಳಕಿತ್ ಕೇಜ್ರಿವಾಲ್ ಅವರದ್ದು. ಎಸ್, ಇನ್ನೂ ಸ್ಟೂಡೆಂಟ್ ಆಗಿರುವಂತಹ ಪುಳಕಿತ್ ಕೇಜ್ರಿವಾಲ್ ಹೆಸರಲ್ಲಿ ಒಂದು ಕಂಪನಿ ಬೇರೆ ಇದೆ. ಆ ಕಂಪನಿ ಸಿಎಂ arvindkejriwal ಅವರಿಗೆ ನಾಲ್ಕು ಟ್ರೆಡ್ ಮಿಲ್ಗಳನ್ನ ಬಾಡಿಗೆಗೆ ಕೊಡುತ್ತೆ. ಅಂಡ್ ಸರ್ಕಾರದಿಂದ ಕಂಪನಿಗೆ ಪ್ರತಿ ತಿಂಗಳು ಹತ್ತು ಲಕ್ಷ ರೂಪಾಯಿ ಬಾಡಿಗೆ ಸಂದಾಯ ಆಗತ್ತೆ. ಸ್ನೇಹಿತರೆ, ತಿಂಗಳಿಗೆ ಹತ್ತು ಲಕ್ಷ ಅಂತ ಹೇಳಿದ್ರೆ ವರ್ಷಕ್ಕೆ ಎಷ್ಟಾಯ್ತು? ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ. ತಾನೊಬ್ಬ ಪ್ರಾಮಾಣಿಕ ಅಂತ ಬೊಂಬಡ ಬಜಾಯಿಸ್ಕೊಳ್ಳುವಂತಹ ಒಬ್ಬ ರಾಜಕಾರಣಿ ಹೀಗೂ ಕೂಡ ಭ್ರಷ್ಟಾಚಾರವನ್ನ ಮಾಡಬಹುದಾ? ವೀಕ್ಷಕರೇ, ಈ ಹಗರಣವನ್ನ ಬಯಲಿಗೆಳೆದಿರುವಂಥದ್ದು ನಿವೃತ್ತ ಸೇನಾಧಿಕಾರಿ ಲೆಫ್ಟಿನೆಂಟ್ ಅನೂಪ್ ವರ್ಮಾ ಅವರು.
केजरीवाल का शीश महल याद है? उसी में जिम वाली चार ट्रेडमिल मशीनें भी लगी हैं। चार ट्रेडमिल का एक महीने का किराया दस लाख। ये दस लाख रुपए महीने का किराया दिल्ली सरकार देती है और ये ट्रेडमिल है एक कंपनी की जिसके मालिक हैं पुलकित केजरीवाल।
ಕೇಜ್ರಿವಾಲ್ ನಿಜವಾಗ್ಲು ಇವೆಲ್ಲದಕ್ಕೂ ಉತ್ತರವನ್ನ ಕೊಡ್ತಾರಾ? ಆರೋಪಗಳನ್ನ ಸುಳ್ಳು ಅಂತ ಸಾಬೀತು ಮಾಡ್ತಾರಾ? ಕೇಜ್ರಿವಾಲ್ ನಿಜವಾಗ್ಲೂ ಪ್ರಾಮಾಣಿಕರು ಆಗಿದ್ರೆ ಇಡಿ ಕೊಡ್ತಾ ಇರುವಂತಹ ಸಮನ್ಸ್ ತಗೊಳ್ಳದೇನೆ ಯಾಕೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ರು?
ಯಾವುದೇ ರಾಜಕಾರಣಿ ಮೇಲೆ ಅಧಿಕಾರದಲ್ಲಿ ಇರುವಾಗ ಆರೋಪ ಬಂದ್ರೆ ಅಥವಾ ತನಿಖೆಗೆ ಆದೇಶ ಬಂದ್ರೆ ಮೊದಲು ಆತ ರಾಜೀನಾಮೆಯನ್ನು ಕೊಡಬೇಕು, ಅದಾದ ನಂತರ ತನಿಖೆಗೆ ಸಹಕರಿಸಬೇಕು ಅಂತ ಇದೇ ಕೇಜ್ರಿವಾಲ್ ಹೇಳ್ತಾ ಇದ್ರು. ಆದ್ರೆ ಈಗ ಕೇಜ್ರಿವಾಲ್ ಸಿಎಂ ಕುರ್ಚಿಯನ್ನ ಬಿಡ್ತಾನೆ ಇಲ್ಲ ನೋಡಿ, ತನಿಖೆಗೆ ಸಿಗದೆ ಓಡಾಡ್ತಾ ಇದ್ದಾರೆ. ಲಾಲು, ಸೋನಿಯಾ, ರಾಹುಲ್, ಅಖಿಲೇಶ್ ಹೀಗೆ ಬರೀ ಭ್ರಷ್ಟಾಚಾರಿಗಳ ಜೊತೆಯಲ್ಲಿ ನಿಂತು ಕೈಯನ್ನ ಜೋಡಿಸಿ ಸಿಂಪಥಿ ಕಾರ್ಡ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ. ಇದನ್ನ ಸೇಡಿನ ರಾಜಕಾರಣ ಅಂತ ಹೇಳಿ ಮೋದಿಜಿ ವಿರುದ್ಧ ಕೂಗಾಡ್ತಾ ಇದ್ದಾರೆ. ತಾವು ನಿರಪರಾಧಿ ಆಗಿದ್ರೆ ತನಿಖೆಗೆ ಸಹಕರಿಸ್ಲಿ ಅಲ್ವಾ, ನಿರ್ದೋಷಿಯಾಗಿ ಹೊರಗೆ ಬರಲಿ ಅಲ್ವಾ? ಅದ್ರಲ್ಲಿ ಯಾಕೆ ಹಿಂಜರಿಕೆ? ವೀಕ್ಷಕರೇ, ಕುಟುಂಬದ ವ್ಯಾಮೋಹ, ಮಕ್ಕಳಿಗೆ ಆಸ್ತಿ ಮಾಡಿಕೊಡುವಂತಹ ದುರಾಸೆ, ಇವೆಲ್ಲವೂ ಹೆಚ್ಚಾದಷ್ಟು ಒಬ್ಬ ರಾಜಕಾರಣಿ ಜೈಲು ಬಾಗಿಲಿಗೆ ಹತ್ರ ಆಗ್ತಾನೆ ಹೋಗ್ತಾನೆ ಅನ್ನುವಂಥದಕ್ಕೆ ಕೇಜ್ರಿವಾಲ್ the latest example. Siddaramaiah ಅವರಿಗೆ ಮತ್ತೊಂದು ಸಲ ಹೇಳ್ತೀನಿ, ಯತೀಂದ್ರ ಅವರನ್ನ ದೂರ ಇಟ್ಟು ಕೆಲಸವನ್ನ ಮಾಡಿ, ಅದು ನಿಮ್ಮ ಒಳ್ಳೆಯದಕ್ಕೆ. ನಿಮಗೇನಿಸ್ತು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.